ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಸಹೋದರರ ಮೇಲೆ ಅನೇಕ ರೀತಿಯ ಆರೋಪಗಳು ಬರ್ತಾ ಇವೆ. ಈ ಆರೋಪಗಳಿಗೆ ತಕ್ಷಣವೇ ಪ್ರತಿಕ್ರಿಯೆ ನೀಡಬೇಕಾದದ್ದು ಧರ್ಮಸ್ಥಳದ ಧರ್ಮಾಧಿಕಾರಿಯ ಕರ್ತವ್ಯವಾಗಿತ್ತು. ಆದರೆ ಅವರು ಅದನ್ನು ಕೈಗೆತ್ತಿಕೊಳ್ತಾ ಇಲ್ಲ. ಬದಲಾಗಿ ಏನೇನೋ ಏನೇನೋ ಸಬಬುಗಳನ್ನು ಹೇಳ್ತಾ ಇದ್ದಾರೆ. ಸರ್ಕಾರ ಕೂಡ ಈ ವಿಷಯದಲ್ಲಿ ತುಂಬ ಮೀನಾಮೇಷ ಮಾಡ್ತಾ ಇದೆ. ಈ ನಾಡಿನ ಮುಖ್ಯಮಂತ್ರಿಗಳಾದಂಥ, ಪ್ರಜ್ಞಾವಂತರಾದಂಥ, ವೈಚಾರಿಕವಾಗಿ ಆಲೋಚಿಸ್ತಕ್ಕಂಥ ಮತ್ತು ಆ ರೀತಿಯ ನಡವಳಿಕೆಗಳನ್ನು ತಮ್ಮ ನಡೆಯಲ್ಲಿ ತರುವುದಕ್ಕೆ ಪ್ರಯತ್ನಿಸ್ತಿರ್ತಕ್ಕಂಥ ಸಿದ್ದರಾಮಯ್ಯನವರಾದರೂ ಕೂಡ ಈ ಬಗ್ಗೆ ತುಟಿ ಎರಡು ಮಾಡ್ತಿಲ್ಲ. ಉಪಮುಖ್ಯಮಂತ್ರಿಗಳಂತೂ ಸಹಜವಾಗಿ ಅವರ ಹಾವ ಭಾವ ಗುಣ ನಡತೆಗಳಿಗೆ ಅನುಗುಣವಾಗಿ ನಾವು ನಿಮ್ಮ ಜೊತೆಗಿರ್ತೇವೆ ಅಂತ ಆ ಧರ್ಮಾಧಿಕಾರಿ ಅವರಿಗೆ ಅಭಯವನ್ನು ಬೇರೆ ಕೊಟ್ಟಿದ್ದಾರೆ. ಹೀಗಾಗಿ ಸ್ವಲ್ಪ ಇಲ್ಲಿ ನ್ಯಾಯವನ್ನು ನಿರೀಕ್ಷಿಸುವುದು ಅಷ್ಟು ಸಮಂಜಸ ಅನಿಸ್ತಾ ಇಲ್ಲ. ಬದಲಾಗಿ ಜನಸಾಮಾನ್ಯ ಈ ವಿಚಾರಗಳನ್ನು ಇಟ್ಟುಕೊಂಡು ಬಹುದೊಡ್ಡ ಹೋರಾಟವನ್ನು ಮಾಡಲೇಬೇಕಾದಂಥ ಪ್ರಸಂಗಕ್ಕೆ ಇವತ್ತು ಕರ್ನಾಟಕ ಗುರಿ ಆಗ್ತಾ ಇದೆ. ಬೇರೆಲ್ಲ ಚಳುವಳಿಗೆ, ಬೇರೆಲ್ಲ ವಿಚಾರಗಳಿಗೆ ತಕ್ಷಣ ಸ್ಪಂದಿಸುವ ಮುಖ್ಯಮಂತ್ರಿಗಳು ಈ ವಿಷಯದಲ್ಲಿ ಯಾಕೋ ದೀರ್ಘವಾದಂಥ ಮೌನವನ್ನು ವಹಿಸಿದ್ದಾರೆ. ಇದು ಒತ್ತಟ್ಟಿಗಿರಲಿ. ಬಹಳಷ್ಟು ಜನರಿಗೆ ನಂಬಿಕೆ ದೇವಸ್ಥಾನಗಳ ಮೇಲೆ, ಅವ್ರಿಗೆ ಇತಿಹಾಸದ ಮೇಲೆ ನಂಬಿಕೆ ಇಲ್ಲ, ಸಾಕ್ಷಿಗಳ ಬಗ್ಗೆ ನಂಬಿಕೆ ಇಲ್ಲ. ಅವರಿಗೆ ನಂಬಿಕೆ ಇರುವುದು ದೇವರ ಮೇಲೆ. ದೇವರು ಇಲ್ಲ ಅಂತ ಯಾರಿಗಾದರೂ ಒಮ್ಮೆ ಹೇಳಿಬಿಟ್ರೆ ಸಡನ್ನಾಗಿ ಅವರು ದಿಗ್ಮೂಢರಾಗುತ್ತಾರೆ. ಜೊತೆಗೆ ಬಹುಶಃ ಅವರ ತಲೆ ಗಿರ್ರಂತ ತಿರುಗದಂಗೆ ಕೂಡ ಆಗಬಹುದು, ಅಥವಾ ಅವರು ಏನಿಲ್ಲಪ್ಪ ದೇವರು ಇಲ್ಲ ಅಂದ್ರೆ ನಾವೆಂಗಂತ ಗಾಬರಿ ಕೂಡ ಆಗ್ಬೋದು, ಭಯಗ್ರಸ್ತರಾಗ್ಬೋದು. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಂಥ ಈ ದೇಶದ ಪುರೋಹಿತಶಾಹಿ ವ್ಯವಸ್ಥೆಗಳು, ಪುರೋಹಿತಶಾಹಿ ಮತ್ತು ರಾಜಶಾಹಿ ಇವೆರಡೂ ಅಂದಿನಿಂದ ಇಂದಿನವರೆಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೂ ಕೂಡ ಜೊತೆಗೂಡನೆ ಹೋಗ್ತಾ ಇವೆ. ಇವೆರಡೂ ಜೊತೆಗೂಡಿ ಹೋದರೆ ಜನಸಾಮಾನ್ಯ ತುಂಬ ಅಪಾಯಕ್ಕೆ ಸಿಲುಕೊಳ್ಳುವ ಸಾಧ್ಯತೆಗಳಿವೆ. ಈಗ ಆಗಿರುವುದು ಅದನ್ನೇ. ಎರಡು ಜೊತೆಗೂಡಿ ಹೊರಟಾಗ ನ್ಯಾಯ ನಿರೀಕ್ಷಿಸುವುದು ನ್ಯಾಯ ಅಪೇಕ್ಷಿಸುವುದು, ಬಡವರ ಬಗ್ಗೆ, ಶೋಷಿತರ ಬಗ್ಗೆ, ಮಹಿಳೆಯೇ ಪರವಾದ ಧ್ವನಿ ಎತ್ತುವುದು ತುಂಬ ಕಷ್ಟ. ಯಾಕೆಂದರೆ ಅವರು ಎಲ್ಲವರು ಇಬ್ಬರು ಕೂಡ ಪ್ರಬಲರು. ಒಂದು ರಾಜಶಕ್ತಿ, ಮತ್ತೊಂದು ಇನ್ನು ಪುರೋಹಿತಶಾಹಿ. ಒಂದು ಜನಸಾಮಾನ್ಯನ ತಲೆನ ಆಳ್ತಾ ಇದ್ರೆ, ಒಂದು ಅಧಿಕಾರಶಾಹಿ ಇದೆ ಅದಲ್ಲ, ಅದು ಜನಸಾಮಾನ್ಯನ ಆಳ್ತಾ ಇದ್ದರೆ. ಎರಡು ಜೊತೆಗೂಡಿ ಇದ್ದಾಗ ಸಹಜವಾಗಿ ಸಂಕಷ್ಟ ಗುರಿಯಾಗುವವರು ಜನಸಾಮಾನ್ಯರು. ಜನ ದೇವರ ಗುಡಿಯಲ್ಲಿ ದೇವರಿದ್ದಾನೆ ಅಂತ ಹೋಗ್ತಾ ಇದ್ದಾರೆ, ಆದರೆ ಅವರೆಂದೂ ತಿಳ್ಕೊಂಡಿಲ್ಲ ನಮ್ಮೊಳಗಡೆ ದೇವರಿದ್ದಾನೆ ಅಂತ. ಯಾರು ನಮ್ಮೊಳಗೆ ದೇವರಿದ್ದಾನೆ ಅಂತ ತಿಳಿದುಕೊಂಡು ಅವುಗಳಿಂದ ದೂರವಿದ್ದಾನೋ ಆ ಮನುಷ್ಯ ನೆಮ್ಮದಿಯಾಗಿದ್ದಾನೆ. ದೇವರು ಇಲ್ಲ ಅಂತ ಪ್ರತಿಪಾದನೆ ಮಾಡೋದಕ್ಕೆ ಸಾಕಷ್ಟು ಜ್ಞಾನ, ಚಿಂತನೆ, ಅನುಭವ ಬೇಕಾಗ್ತದೆ. ದೇವರನ್ನು ನಂಬುವುದಕ್ಕೆ ಯಾವುದೇ ರೀತಿಯಂಥ ಅನುಭವ ಆಗಲಿ, ಚರ್ಚೆ ಆಗಲಿ ಅದಕ್ಕೆ ಬೇಕಾಗೇ ಇಲ್ಲ. ಹಾಗಾಗಿ ಈ ದೇವರ ಬಗ್ಗೆ, ಸೃಷ್ಟಿಯ ವೈಚಿತ್ರ್ಯಗಳ ಇದನ್ನು ಅರ್ಥ ಮಾಡಿಕೊಂಡಂತಹ ಈ ಪುರೋಹಿತಶಾಹಿ ವ್ಯವಸ್ಥೆ ಜನಸಾಮಾನ್ಯನ ಈ ಆತಂಕವನ್ನ, ಆತನಿಗೆ ತಲೆಗೆ ಹೋಗದಂಥ ವಿಷಯಗಳ ಬಗ್ಗೆ ಏನೇನೋ ಆಸೆಗಳು, ಆಮಿಷಗಳು, ಭರವಸೆಗಳು ಕಟ್ಟಿ ಆತನ ಭ್ರಮಾಲೋಕದಲ್ಲಿ ವಿಹರಿಸ್ತಲೇ ಇರಿಸ್ತದೆ. ಹುಟ್ಟಿದ ಗಳಿಗೆಯಿಂದ ಶುರುವಂಥ ಈ ಭ್ರಮೆ ಸಾಯುವ ಸತ್ತ ಮೇಲೂ ಕೂಡ ಈ ಭ್ರಮೆಗಳು ನಮ್ಮಲ್ಲಿ ಹುಟ್ಟುಹಾಕಿದ್ದಾರೆ. ಈ ಭ್ರಾಂತಿಯಿಂದ ಹೊರಗೆ ಬರುವುದು ಹೇಗೆ? ಈ ಭ್ರಾಂತಿಯಿಂದ ಹೊರಗಡೆ ಬರದೆ ಹೋದರೆ ಬದುಕು ಬದುಕಾಗಿರುವುದಿಲ್ಲ, ಜೀವನ ಜೀವನವಾಗಿರುವುದಿಲ್ಲ. ಜೀವನ ಬಂದದ್ದು ನಿರ್ಭಯವಾಗಿ ಬದುಕಲಿಕ್ಕೆ, ಆಲೋಚಿಸಲಿಕ್ಕೆ, ಚಿಂತಿಸಲಿಕ್ಕೆ, ಕಾಯಕ ಮಾಡಲಿಕ್ಕೆ, ಜೊತೆಗೆ ಈ ಸಮಾಜಕ್ಕೆ ಎಷ್ಟು ಬೇಕೋ ಅಷ್ಟನ್ನ ತನ್ನ ಕರ್ತೃತ್ವ ಶಕ್ತಿಯ ಮೂಲಕ ಕೊಡುಗೆಯನ್ನು ಕೊಡಲಿಕ್ಕೆ. ಆದರೆ ಕರ್ತೃತ್ವ ಶಕ್ತಿಯನ್ನು ನಾಶ ಮಾಡತಕ್ಕಂಥ, ಆಲೋಚನಾ ಶಕ್ತಿಯಿಂದ ಕುಗ್ಗಿಸ್ತಕ್ಕಂಥ, ನಿರ್ಭಯವಾಗಿ ಬದುಕದೇ ಇರುವಂಥ ವಾತಾವರಣ ಸೃಷ್ಟಿಸೋದಕ್ಕೆ ಮೂಲ ಕಾರಣ ಅಂದರೆ ರಾಜಶಾಹಿ ಮತ್ತು ಪುರೋಹಿತಶಾಹಿ. ಈ ಪುರೋಹಿತಶಾಹಿ ಸದಾ ಕ್ರಿಯಾಶೀಲವಾಗಿರ್ತದೆ. ವಿಚಾರವಾದಿ ಹಾಗಲ್ಲ. ತನ್ನ ವಿಚಾರಗಳನ್ನು, ಚಿಂತನೆಗಳನ್ನು, ಆಲೋಚನೆಗಳನ್ನು ಹೇಳಿ ಆತ ಸುಮ್ಮನೆ ಕೂಡ್ತಾನೆ ತೆಪ್ಪಗೆ. ಈ ಕುತಂತ್ರಿತನದಂತಹ ಈ ಪುರೋಹಿತಶಾಹಿ ಇದೆಲ್ಲ ಸುಮ್ಮನೆ ಕೊಡೋದಿಲ್ಲ. ಅದು ವಿರಮಿಸುವುದೇ ಇಲ್ಲ, ಅದಕ್ಕೆ ವಿಶ್ರಾಂತಿ ಅನ್ನೋದಿಲ್ಲ. ಸದಾ ತನ್ನ ಕೆಲಸವನ್ನು ಮಾಡ್ತಾನೆ ಇರ್ತದೆ. ಸದಾ ಸಾವಿರ ಸುಳ್ಳು ಹೇಳಿ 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 ಸತ್ಯ ಆಗ್ತಂತಲ್ಲ, ಬಹುಶಃ ದೇವರ ವಿಷಯದಲ್ಲೂ ಕೂಡ ಸುಳ್ಳು ಹೇಳ್ತಾ ಬಂದು ಹೇಳ್ತಾ ಬಂದು ಹೇಳ್ತಾ ಬಂದು ಇವತ್ತು ಸತ್ಯ ಆಗಿ ಕೂತಿದೆ. ಎಷ್ಟು ಸತ್ಯ ಆಗಿದೆ ಅಂದರೆ, ವಿದೇಶದಲ್ಲಿ ಈ ದೇವರುಗಳಿಗೆ ಗುಡಿಗಳು, ಚರ್ಚ್ಗಳು, ಮಸೀದಿಗಳು ಇರಲಿಲ್ಲ. ಆದರೆ ಈ ಸುಳ್ಳು ಎಲ್ಲರ ಮನಸ್ಸನ್ನು ಆಕ್ರಮಿಸಿ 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 ಈ ವಿದೇಶದಲ್ಲೂ ಕೂಡ ಈ ದೇವಸ್ಥಾನವನ್ನು, ಮಸೀದಿಯನ್ನು, ಚರ್ಚ್ಗಳನ್ನು ನೀವು ಕಾಣಲಿಕ್ಕೆ ಇವತ್ತು ಸಿಗುತ್ತವೆ. ಅಂದ್ರೆ ಅರ್ಥ, ಮನುಷ್ಯನ ಮನಃಶಕ್ತಿ, ಬುದ್ಧಿಶಕ್ತಿ ಎರಡೂ ಜಗತ್ತು ಬೆಳೆದಂತೆಲ್ಲ ಬೆಳೆದಂತೆಲ್ಲ ಬೆಳೆದ ನಾಶ ಆಗ್ತವೆ. ಬಹುಶಃ ನಾಶದ ಅಂಚಿಗೆ ಅವು ಬಂದು ತಲುಪಿವೆ. ತನ್ನೊಳಗಿನ ಕರ್ತೃತ್ವ ಶಕ್ತಿ ಬಗ್ಗೆ ಆತನಿಗೆ ನಂಬಿಕೆಗಳಿಲ್ಲ. ಕಾಣದೇ ಇರುವಂತಹ ಯಾವುದೋ ಒಂದು ಅಗೋಚರ ಶಕ್ತಿ ನಮ್ಮನ್ನು ಆಳ್ತಾ ಇದೆ. ಅದಕ್ಕೆ ಮೂಲ ಕಾರಣೀಕರ್ತ ದೇವರೇ. ಅವು ದೇವರು ಅಂತವಂದ್ರೆ ನಾವು ಸೃಷ್ಟಿಸಿಕೊಂಡ ದೇವರುಗಳು. ಆ ದೇವರುಗಳಿಗೂ ನಮ್ಮಂತೆ ನಮ್ಮ ಕುಟುಂಬಗಳಂತೆ ಹೆಂಡತಿ ಉಂಟು, ಮಕ್ಕಳುಂಟು, ಅವುಗಳಲ್ಲೂ ಕೂಡ ಎಲ್ಲ ಬಗೆಯ ಸಂಬಂಧಗಳುಂಟು, ಎಲ್ಲ ಗೊಂದಲಗಳು ಉಂಟು. ಅವರು ನಮ್ಮ ದೇವರುಗಳು. ಇದೆಂತ ವಿಚಿತ್ರ. ರೋಗ ಬಂದಾಗ, ವಿಶೇಷವಾದ ರೋಗ ಬಂದಾಗಲೂ ದೇವರು ಹುಟ್ಟಾಗ್ತವೆ. ಆ ರೋಗ ಕಡಿಮೆ ಆಗಲಿಕ್ಕೂ ಮತ್ತೊಂದು ದೇವರಿದೆ. ಭಯದ ನಡುವೆ ಹುಟ್ಟಿಕೊಂಡ ದೇವರುಗಳು ನಮ್ಮನ್ನು ರಕ್ಷಣೆ ಮಾಡಲಾರವು ಎನ್ನುವಂಥ ಸತ್ಯ ನಮ್ಮ ಜನಗಳಿಗೆ ಅರ್ಥವಾಗುವುದೆಂದು. ಹಾಗಾಗಿ ದೇವರ ಹೆಸರ ಮೇಲೆ ನಂಗ ನಾಚ್, ಲೂಟಿ ಎಲ್ಲವೂ ಯಥೇಚ್ಛವಾಗಿ ನಮ್ಮ ಭಾರತದಲ್ಲಿ ನಡೆದಿವೆ. ಇದಕ್ಕೆ ನಮ್ಮ ಆಲೋಚಿಸದಿರುವ ಮೆದುಳು ಒಂದು ಕಾರಣ ಆದರೆ, ಇಂಥವರಿಗೆ ಬೆಂಬಲ ನೀಡತಕ್ಕಂಥ ರಾಜಕಾರಣಿಗಳ ದೊಡ್ಡ ಪಡೆನೇ ಇದೆ. ಈ ದೇಶದ ಜನ ಜಾಗ್ರ ಆಗಬಾರ್ದು, ಎಂದಿಗೂ ಅವರು ಎಂಗೇಜ್ನಲ್ಲಿರಬೇಕು. ಅವರ ಕಷ್ಟ, ಕಾರ್ಪಣ್ಯ, ನೋವು, ನಲಿವುಗಳಿಗೆ ದೇವರೇ ಕಾರಣ ಅಂತ ಅವರು ಅರ್ಥ ಮಾಡಿಕೊಳ್ಬೇಕು. ದೇವರು ನಮ್ಮ ಮೇಲೆ ಮುನಿಸಿಕೊಂಡಿದ್ದಾನೆ, ಹಾಗಾಗಿ ಮಳೆ ಬರ್ತಾ ಇಲ್ಲ. ಮಳೆ ಬರದೇ ಇರುವುದಕ್ಕೆ ಪರಿಸರದ ನಮ್ಮ ಅನೈತಿಕ ಚಟುವಟಿಕೆ ಕಾರಣ ಅಂತ ನಾವು ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಗಿಡಗಳನ್ನು ಕಡಿದು ಹಾಕಿದ್ದೇವೆ, ಗುಡ್ಡಗಾಡುಗಳನ್ನು ನೆಲಸಮ ಮಾಡಿದ್ದೇವೆ, ಯಾವುದೋ ಆಶೆಗಾಗಿ ನೆಲವನ್ನು ಬಗೆದಿದ್ದೇವೆ, ಪ್ರಕೃತಿಗೆ ವಿರುದ್ಧವಾಗಿ ನಾವು ಹೊರಟಿದ್ದೇವೆ. ಹಾಗಾಗಿ ಮಳೆ ಹೋಗಿದೆ ಅಂತ ನಾವು ಯಾರು ಭಾವಿಸುವುದಿಲ್ಲ. ಅದು ದೇವರ ಶಾಪ ಅಂತ ತಿಳಿತೇವೆ. ಬಹುಶಃ ನೀರಿನ ಉಕ್ಕಿ ಹರಿಯುವ ಸಂದರ್ಭದಲ್ಲೂ ಸಹಿತ, ನದಿಗಳು ಉಕ್ಕಿ ಹರಿಯುವ ಸಂದರ್ಭದಲ್ಲಿ ಕೂಡ ನಾವು ಇದನ್ನೇ ಭಾವಿಸುವುದು, ದೇವರು ನಮ್ಮ ಮೇಲೆ ಸಿಟ್ಟಾಗಿದ್ದಾನೆ. ನೋಡಿ, ಇಷ್ಟೆಲ್ಲ ಎಂಥ ಚಮತ್ಕಾರ ದೇವರು ಅಂದ್ರೆ, ಇಷ್ಟೆಲ್ಲ ಕೊಚ್ಚಿ ಹೋದರು, ನೀರಿಗೆ ಕೊಚ್ಚಿ ಹೋದರು, ಆ ದೇವಸ್ಥಾನ ಮಾತ್ರ ಉಳಿತು. ಎಂಥ ಪವಾಡ ರೀ ಅಂತೀವಿ ನಾವು. ಆದರೆ ಅದೇ ಪ್ರವಾಹಕ್ಕೆ ಸಾವಿರಾರು ಮಂದಿ ಸತ್ತು ಹೋಗಿರ್ತಾರೆ, ಸಿಲುಕಿರ್ತಾರೆ, ನೋವಿನಲ್ಲಿ ಅನುಭವಿಸಿರ್ತಾರೆ. ಅದನ್ನು ನಾವು ಎಚ್ಚರಿಕೆ ಅಂತ ಎಂದೂ ನಾವು ತಿಳಿದುಕೊಳ್ಳುವುದಿಲ್ಲ. ಎಂಥ ಭ್ರಮೆಯಲ್ಲಿದ್ವಿ. ಈ ಭ್ರಮೆಯನ್ನು ಸರಿಯಾಗಿ ಉಪಯೋಗಿಸಿಕೊಂಡಂಥ ಧಾರ್ಮಿಕ ಮುಖಂಡರು ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ, ನಮ್ಮನ್ನು ವಂಚಿಸ್ತಾ ಇದ್ದಾರೆ. ದೇವರ ಹೆಸರಿನ ಮೇಲೆ ನಂಗ ನಾಚ್ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ಮೆದುಳಂತೂ ನಮ್ಮನ್ನು ಲೂಟಿ ಮಾಡಿದ್ದಾರೆ, ಮನಸ್ಸಂತೂ ಹಾಳು ಮಾಡಿದ್ದಾರೆ, ದೇಹವನ್ನು ಕೂಡ ಅವರು ಬಿಡಕ್ಕೆ ರೆಡಿ ಇಲ್ಲ. ಅನೇಕ ಅನಾಚಾರಗಳು, ಅಸತ್ಯಗಳು, ಅಕೃತ್ಯಗಳು, ಮಾಡಬಾರದ ಬರ್ಬರ ಕೆಲಸಗಳೆಲ್ಲ ದೇವರ ಸಾಕ್ಷಿಯಾಗಿ ದೇವಾಲಯಗಳಲ್ಲಿ, ಚರ್ಚ್ಗಳಲ್ಲಿ, ಮಸೀದಿಗಳಲ್ಲಿ ನಡೆದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ದೇಶ ಮಂದಿರಗಳಿಲ್ಲದ, ಮಸೀದಿಗಳಿಲ್ಲದ, ಚರ್ಚ್ಗಳಿಲ್ಲದ ದೇಶ ಯಾವಾಗ ಆಗ್ತು ಅಂತಕ್ಕಂಥ ಕಾತುರ ಕೆಲವು ಜನಗಳಿಗಿದೆ. ಆದರೆ ಬಹುತೇಕ ಜನರು ಇದರ ವಿರುದ್ಧ ಇದ್ದಾಗ ಸಹಜವಾಗಿ ಈ ಮಾತುಗಳಿಗೆ ಹೆಚ್ಚಿನ ಬೆಲೆ ಬರೋದಿಲ್ಲ. ಶರಣರು ವಾಸ್ತವವಾದಿಗಳು, ವಾಸ್ತವವನ್ನೇ ವಿಚಾರ ಮಾಡಿದ್ರು, ಸಾಮಾನ್ಯರ ಬಗ್ಗೆ ಆಲೋಚನೆ ಮಾಡಿದ್ರು, ಚಿಂತನೆ ಮಾಡಿದ್ರು, ಅವರ ಏಳಿಗೆಗೆ ಪ್ರಯತ್ನಿಸಿದರು. ಇವತ್ತಿನ ಯಾವ ದೇವರುಗಳು, ದೇವ ಮಾನವರು, ಬಾಬಾ ದೇವ ಮಾನವರಂತೆ, ಧರ್ಮಾಧಿಕಾರಿಗಳಂತೆ, ಯಾವ ಧರ್ಮನೋ ಯಾವುದಕ್ಕೆ ಅಧಿಕಾರಿಗಳು ಇವರು? ಇದು ಒಂದು ಅರ್ಥ ಆಗ್ತಿಲ್ಲ ನನಗೆ. ಇಲ್ಲಿ ಗುರುಗಳು ಬೇರೆ, ಜಗದ್ಗುರುಗಳು ಬೇರೆ, ಅವರ ಶಿಷ್ಯರ ಬಳಗ ಬೇರೆ. ಕೆಲವು ಕಡೆ ನೋಡ್ಬೇಕು, ಈ ಗುರುಗಳಿಗಿಂತ ಈ ಶಿಷ್ಯರು ಭಯಂಕರ ಬಲಿಷ್ಠರು. ಗಿಂತ ಕುದುರೆ ಲದ್ದಿ ಬಿರುಸು ಅನ್ನೋ ರೀತಿಯೊಳಗಡೆ ಅವರು ಶಿಷ್ಯಂದಿರುತ್ತಾರೆ. ಈ ದೇವರ ಹೆಸರ ಮೇಲೆ ಈ ದೇವಮಾನವರು ಮಾಡಿದಂಥ ಲೂಟಿ ನಮಗೆ ಕಾಣ್ತಾ ಇಲ್ಲ, ವ್ಯಭಿಚಾರ ನಮಗೆ ಕಾಣಿಸ್ತಾ ಇಲ್ಲ. ಅವರು ಮನುಷ್ಯರಲ್ಲ, ಅವರು ದೈವಾಂಶ ಸಂಭೂತರು ಅಂತಕ್ಕಂಥ ಪರಿಕಲ್ಪನೆ ಇದೆಯಲ್ಲ, ಈ ಪರಿಕಲ್ಪನೆ ನಾವು ಹೊರಗಡೆ ಬರಬೇಕು. ಈ ಪರಿಕಲ್ಪನೆ ರಾಜಕಾರಣಿಗಳಿಗೆ ಇಲ್ಲ ಅಂದಮೇಲೆ ಅಧಿಕಾರಿಶಾಹಿ ಎಲ್ಲಿರ್ತದೆ? ಅಧಿಕಾರಿಶಾಹಿಯನ್ನು ಹದ್ದುಬಸ್ತಿನಲ್ಲಿಡೋರು ರಾಜಕಾರಣಿಗಳು. ರಾಜಕಾರಣಿಗಳೇ ಕೆಟ್ಟು ಕೆಸರೆದ್ದು ಹೋದಾಗ, ಅವರೇ ಹೋಗಿ ಧರ್ಮಾಧಿಕಾರಿಗಳ ಕಾಲಿಗೆ ಅಡ್ಡ ಉದ್ದ ಬೀಳುವಾಗ, ಅವರೇ ಅವರನ್ನು ಸಂರಕ್ಷಣೆ ಮಾಡುವಾಗ, ಈ ಅಧಿಕಾರಿಗಳೇನು ಮಾಡ್ತಾರೆ? ಅವರು ದೇವರಿಗೆ ಅಡ್ಡ ಬೀಳುವವರು ತಾನೆ, ದೇವರಿಗೆ ಉದ್ದ ಬೀಳುವವರು ತಾನೆ. ದೇವರೆಲ್ಲಿದ್ದಾನೋ ಸುಡುಗಾಡೋ ಗೊತ್ತಿಲ್ಲ. ಆದರೆ ದೇವರ ಹೆಸರಿನ ಮೇಲೆ ಈ ನಂಗ ನಚ್ಚ ಮಾಡ್ತಕ್ಕಂಥ ಈ ಹಲಾಲ್ ಕೋರರ ದಂಧೆ ಬಂದಾಗಬೇಕಂದ್ರೆ ಜನ ಪ್ರಜ್ಞಾವಂತರಾಗಬೇಕು, ಈ ಭ್ರಮೆಗಳಿಂದ ಹೊರಗಡೆ ಬರಬೇಕು. ಈ ಜಗತ್ತಿನಲ್ಲಿ ಎಲ್ಲವೂ ದೇವಮಯನೇ, ಅದ್ರಾಗೇನು ಅನುಮಾನಗಳಿಲ್ಲ. ಯಾರು ಮನುಷ್ಯ ನಿರ್ಮಿತ, ಪ್ರಕೃತಿ ನಿರ್ಮಿತ ಕೋಸುಗಳು ನಾವೆಲ್ಲ. ಇಲ್ಲಿ ಎಲ್ಲ ಆಗು ಹೋಗುಗಳಿಗೆ ನಾವೇ ಹೊಣೆಗಾರರು. ಈ ಸತ್ಯವನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಈ ಜಗತ್ತು ಉಳಿತದೆ. ಈ ದೇವಮಾನವರ, ಮಾನಸಿಕ ಭಯೋತ್ಪಾದಕರ, ಜನರನ್ನ ಭ್ರಮೆಗೆ ತಳ್ಳಿ ವಿಲಾಸಿ ಜೀವನ ಬದುಕುವಂಥ ಈ ಮಠಾಧಿಪತಿಗಳ ಇವುಗಳೆಲ್ಲ ತೊರೆದು ನಿಂತು ನಾವು ಮನುಷ್ಯರಾಗಿ ಆಲೋಚಿಸಬೇಕಾಗಿದೆ, ಚಿಂತಿಸಬೇಕಾಗಿದೆ, ವೈಜ್ಞಾನಿಕ ನಿಲುವುಗಳನ್ನು ಹೊಂದಬೇಕಾಗಿದೆ, ಚಿಂತನೆಗಳನ್ನು ಮಾಡಬೇಕಾಗಿದೆ. ಇದರ ಹೊರತು ನಮಗೆ ಯಾರು ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.